ಓಂ ಹಂಗ್ ಅಂಗಾರಕಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಭೂಮಿ ಯೋಗದ ಬಗ್ಗೆ ಮಾತಾಡೋಣ. ಯಾರಿಗೆ ಭೂಮಿ ಯೋಗ ಜಾತಕದ ಪ್ರಕಾರ ಸ್ಟ್ರಾಂಗ್ ಆಗಿರುತ್ತೆ ಅಂತ ನೋಡಿ. ನಾವು ಕರ್ಮಫಲದಲ್ಲಿ ಏನು ತೊಗೊಬಂದಿದ್ದೀವಿ, ಭಗವಂತ ಮಿಸ್ ಮಾಡ್ದಂಗೆ ಕೊಡ್ತಾನೆ, ನೋ ಡೌಟ್, ನೋ ಡೌಟ್. ಯಾರ ಹಣೆ ಬರಹನೂ ಚೇಂಜ್ ಆಗಲ್ಲ, ನೋ ಡೌಟ್. ಯಾವ ಟೈಮಿಗೆ ಏನಾಗಬೇಕು ಅದಾಗೆ ಆಗುತ್ತೆ, ನೋ ಡೌಟ್. ಆದರೆ ನಮ್ಮ ಕೆಲಸ ಏನು? ಟೆನ್ಷನ್ ಇಲ್ದೇ ಆ ಸಮಯಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದೇ ಜೀವನ. ಯಾವ ವ್ಯಕ್ತಿ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾನೆ, ಆಗೋದಾಗೆ ಆಗುತ್ತೆ, ಅದ್ರ ಜೊತೆ ಕಾಯಿಲೆ ಅಂಟಿಸ್ಕೋತಾನೆ ಟೆನ್ಷನ್ನಿಂದ. ಜೀವನ ಸಮಸ್ಯೆ ಒಳಗಾಗತ್ತೆ ಟೆನ್ಷನ್ನಿಂದ. ಸೊ ಇಲ್ಲಿ ಈ ಆಸ್ತಿ ವಿಚಾರ ಅಂತ ಬಂದಾಗ ಜೀವನದಲ್ಲಿ ಓಕೆ, ನಾವು ಇಲ್ಲಿ ಶಾಶ್ವತ ಇಲ್ಲ, ಎಲ್ಲರಿಗೂ ಗೊತ್ತಿದೆ. ನಾವು ಎಷ್ಟು ದಿನ ಬದುಕ್ತೀವಿ ಅಷ್ಟು ದಿನಕ್ಕೋಸ್ಕರ ಕೆಲವೊಂದಿಷ್ಟು ಜನ ಲಕ್ಸುರಿ ಲೈಫ್ ತುಂಬ ಇಷ್ಟಪಡ್ತಾರೆ, ಕೆಲವು ಜನ ಹೆಂಗಿದ್ರೂ ಇಷ್ಟಪಡ್ತಾರೆ. ಸೊ ಅವರವರ ಆಸೆಗಳಿಗೆ ತಕ್ಕಂತೆ, ಕರ್ಮಕ್ಕೆ ತಕ್ಕಂತೆ ಇರ್ತಾರೆ, ಇದೆಲ್ಲರಿಗೂ ಗೊತ್ತಿದೆ. ಸೊ ಇಲ್ಲಿ ನಾಲ್ಕನೇ ಮನೆ ಜ್ಯೋತಿಷ್ಯದಲ್ಲಿ ಪ್ರಾಪರ್ಟಿ ಯೋಗದ ಬಗ್ಗೆ ಹೇಳುತ್ತೆ. ಅವರು ಜಮೀನು ತಗೋತಾರ, ಸೈಟ್ ತಗೋತಾರ, ಒಳ್ಳೊಳ್ಳೆ ಮನೆ ಕಟ್ತಾರ. Fourth house ಯಾವ ವ್ಯಕ್ತಿಗೆ ದಶಾಭುಕ್ತಿಗಳಲ್ಲಿ ಎಸ್ಪೆಷಲಿ ಒಂಬತ್ತು ಗ್ರಹದಲ್ಲೂ ಈ ಮನೆ ರನ್ ಆಗಬೇಕು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ದಶಾಭುಕ್ತಿನಲ್ಲಿ ಬರಬೇಕು. ಓ, ನಾಲ್ಕನೇ ಮನೆ ನಂಗೆ ಶುಕ್ರ ಕೂತ್ಕೊಂಡ್ಬಿಟ್ಟಿದೆ, ರಾಹು ಕೂತ್ಕೊಂಡ್ಬಿಟ್ಟಿದೆ, ಗುರು ಕೂತ್ಕೊಂಡ್ಬಿಟ್ಟಿದೆ, ಬಂದ್ಬಿಡುತ್ತೆ ಯೋಗ? ಬರಲ್ಲ. ಕೂತ್ಕೊಂಡಿದ್ದೆ ಸರಿನೇ, ದಶಾಭುಕ್ತಿಗಳಲ್ಲಿ ಆ ಗುರುದಶನೋ ಗುರುಭುಕ್ತಿನೋ ಶುಕ್ರದಶನೋ ಶುಕ್ರಭುಕ್ತಿನೋ ಯಾವ ಪ್ಲ್ಯಾನೆಟ್ ಕೂತಿದೆ ಅದು ಬರಬೇಕು, ಇಲ್ಲಾಂದರೆ ಕೊಡಲ್ಲ. ಮತ್ತೆ ಫಿಲ್ಟರ್ ಆಗುತ್ತೆ. ಆ ನಾಲ್ಕನೇ ಮನೆ ಏನಾದರೂ ಡಿಗ್ರಿ ವೈಸ್ ಮೂರು ತೊಗೊಂಡ್ರೆ ಅಲ್ಲೂ ಹೋಯ್ತು ಪ್ರಾಪರ್ಟಿ ಯೋಗ. ಪ್ರಾಪರ್ಟಿ ಎಲ್ಲ ನಿಮಗೆ ಸಮಸ್ಯೆಗಳನ್ನ ಉಂಟು ಮಾಡ್ತಕ್ಕಂಥದ್ದು ಡಿಗ್ರಿ ವೈಸ್ ಏನಾರು ಮೂರು ತೊಗೊಂಡ್ರೆ ಈ ರೀತಿ. ಆದರೆ ಒಬ್ಬ ವ್ಯಕ್ತಿ ಒಂದು ಒಳ್ಳೆ ಮನೆ ಕಟ್ತಾನೆ ಅಂದರೆ ನಾಲ್ಕನೇ ಮನೆ ಇರುತ್ತೆ. ಒಂದು ಒಳ್ಳೆ luxury houses, fourth house, luxury houses. But ಅಲ್ಲಿ ಯಾವ ಗ್ರಹ ಕೂತಿದೆ ಆ ದಶಾಭುಕ್ತಿ ಬಂದಾಗ ಅವರು ಆ ರೀತಿ ಮನೆ ಕಟ್ತಾರೆ ಅಂತ ಹೇಳ್ಬೋದು ಅಷ್ಟೆ. ಎಕ್ಸಾಂಪಲ್, ಇವಾಗ ರಾಹು ಫೋರ್ತ್ ಹೌಸಲ್ಲಿ ಕೂತ್ರೆ ಅವ್ರಿಗೆ ದೊಡ್ಡ ಮನೆ ಕಟ್ಟೋಕ್ಕೆ ಆಸೆ, ಕರ್ಮ ಆ ಥರ ಮಾಡಿಸ್ಬೋದು. ಶುಕ್ರ ಕಟ್ಟರೆ, ಶುಕ್ರ ಕೂತಿದ್ರೆ ಒಂಥರ ಲಕ್ಸುರಿ ಹೌಸಸ್ಸು, ಒಂಥರ ಫ್ಯಾಂಟಾಸ್ಟಿಕ್ ಇರ್ತಕ್ಕಂಥ, ತುಂಬ ಅಲಂಕಾರವಾಗಿರ್ತಕ್ಕಂಥ ಮನೆ ಕಟ್ತಾರೆ. ಸೊ ಅಂದರೆ ಆ ಗ್ರಹಗಳನ್ನ ಕಾರಕ ತೊಗೊಂಡು ನಾವು ದಶಾಭುಕ್ತಿಗಳು ನೋಡಬೇಕು ಹೊರತು ನಾಲ್ಕನೇ ಮನೇಲಿ ಕೂತಿದ ತಕ್ಷಣ ಮನೆ ಆಗುತ್ತೆ, ಪ್ರಾಪರ್ಟಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ದಶಾಭುಕ್ತಿನಲ್ಲಿ ಬಂದಾಗ ಆ ಯೋಗ ಕನ್ವರ್ಟ್ ಆಗಿ ನಿಮಗೆ ಕೊಟ್ಬಿಡುತ್ತೆ. ಆದರೆ ನಾಲ್ಕನೇ ಮನೆ ಬೇಕೇ ಬೇಕು. ನಾಲ್ಕಿಲ್ಲ ಅಂದರೆ ಯಾವ ಜಮೀನು, ಯಾವ ಮನೆ, ಯಾವ ಸೈಟು ನಿಮ್ಮ ಸ್ವಂತದ್ದಾಗಲ್ಲ.
ಸ್ವಂತದ್ದಾಗಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೋ ಜನಕ್ಕೆ ನಾಲ್ಕನೇ ಮನೆ ನಡೀತಾ ಇಲ್ಲ ಅಂದರೆ ಯಾವ ಆಸ್ತಿನೂ ಬರಲ್ಲ. ನಮ್ಮ ಅಪ್ಪನ ಆಸ್ತಿ ಇದೆ, ನಮ್ಮ ತಾತನ ಆಸ್ತಿ ಇದೆ, ಈ ನಾಲ್ಕನೇ ಮನೆ ಇಲ್ಲ ಅಂದರೆ ನೀವು ಕೋರ್ಟ್ ಕೇಸಲ್ಲಿ ಬಿದ್ದಿರ್ತೀರ, ಇಲ್ಲ ಅದ್ರ ಪಾಡಿಗೆ ಅದಿರುತ್ತೆ, ನಿಮ್ಮ ಪಾಡಿಗೆ ನೀವಿರ್ತೀರ, ಅದ್ರ ಕಡೆ ಇಂಟ್ರೆಸ್ಟೇ ಇರಲ್ಲ. ಯಾವ ಥರ ಬೇಕಾದ್ರೂ ಹಣೆ ಬರ ನಿಮ್ಮನ್ನು ಆಟಾಡಿಸ್ತಕ್ಕಂಥದ್ದು ಈ ಆಸ್ತಿ ವಿಚಾರದಲ್ಲಿ. ಆದರೆ ನಾಲ್ಕನೇ ಮನೆ ಯಾರಿಗೆ ನಡೆಯುತ್ತೆ? ಹುಡಿಕೊಂಬರುತ್ತೆ, ಯೋಗ ಹುಡಿಕೊಂಬರುತ್ತೆ. ಅದ್ರ ಜೊತೆ ಕೆಲವೊಂದು ಮನೆಗಳು ಆ್ಯಡ್ ಆನ್ ಆಗಬೇಕು ಅಂತ ಹೇಳುತ್ತೆ. ಯಾಕೆಂದರೆ ನಾಲ್ಕಿದ್ರೆ ಸ್ಟ್ರೆಂತ್ ಅಷ್ಟೇ, ಯೋಗದ ಮನೆ ಅಷ್ಟೇ ಅದು. ಆದರೆ ಫಾಸ್ಟಾಗಿ ಫಲ ಸಿಗಬೇಕು ಅಂದರೆ ಹನ್ನೊಂದನೇ ಮನೆ ಬೇಕು. ಹನ್ನೊಂದನೇ ಮನೆ ಇಲ್ಲ ಅಂದರೆ ನಮಗೆ ಸಕ್ಸಸ್ ಸಿಗಲ್ಲ. ಹನ್ನೊಂದನೇ ಮನೆ ಅದಕ್ಕೆ ಸಕ್ಸಸ್ ಮನೆ ಅಂತ ಕೊಟ್ಟಿದ್ದಾರೆ ವೀಕ್ಷಕರೇ. ಆಸೆ ಪೂರೈಸ್ತಕ್ಕಂಥ ಮನೆ ಅಂತ ಕೊಟ್ಟಿದ್ದಾರೆ ಹನ್ನೊಂದು. ಈ ಆಸೆ ಪೂರೈಸ್ತಕ್ಕಂಥ ಮನೆ ನಾಲ್ಕನೇ ಮನೆ ಜೊತೆ ಯಾವಾಗ ದಶಾಭುಕ್ತಿನಲ್ಲಿ ಬರುತ್ತೆ, ಆಸ್ತಿ ಬೇಕಾ ಟಕ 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 ಅಂತ ಕೊಟ್ಬಿಡುತ್ತೆ, ನಿಧಾನ ಮಾಡಲ್ಲ. ಅದ್ರ ಜೊತೆ ಆರನೇ ಮನೆಯೂ ಇಂಪಾರ್ಟೆಂಟು, ಹಣ ಲೋನ್ಗೆ ಹೋಗ್ತಾರೆ ಎಷ್ಟೋ ಜನ, ಆರು ಇರುತ್ತೆ. ಎಂಟನೇ ಮನೆ ಇಂಪಾರ್ಟೆಂಟು, ಕೆಲವು ಪಿತ್ರಾರ್ಜಿತ ಆಸ್ತಿಗಳು. ಹನ್ನೊಂದನೇ ಮನೆ, ಹನ್ನೆರಡನೇ ಮನೆ ಸ್ವಲ್ಪ ಆ್ಯಡ್ ಆನ್ ಆದರೆ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಈ ನಾಲ್ಕನೇ ಮನೆ ಅಂತಕ್ಕಂಥದ್ದು ಇಲ್ಲ ಅಂದರೆ ಅವರಿಗೆ ಪ್ರಾಪರ್ಟಿನಲ್ಲಿ ಅಷ್ಟು ಲಕ್ಕಿರಲ್ಲ. ನಾಲ್ಕನೇ ಮನೆ ನಡೆಯಲ್ಲ ಅಂದರೆ ಅವರು ಮನೆ ಕಡೆ ಅಷ್ಟು ಕಾನ್ಸಂಟ್ರೇಷನ್ ಇರೋದಿಲ್ಲ. ಯಾರಿಗೆ ಜೀವನದಲ್ಲಿ ಲಿಟಿಗೇಷನ್ ಪ್ರಾಬ್ಲಮ್ ಇದೆ ಪ್ರಾಪರ್ಟಿ ರಿಲೇಟೆಡ್, ಅವರಿಗೆಲ್ಲ ಮೂರನೇ ಮನೆ ನಡೀತಾ ಇರುತ್ತೆ. ಯಾರು ಕೋರ್ಟ್ ಕೇಸಲ್ಲಿ ಬಿದ್ದಿದ್ದೀರಾ, ಮೂರನೇ ಮನೆ, ಮೂರರ ಜೊತೆ ಆರು ಇರುತ್ತೆ, ಅದ್ರ ಜೊತೆ ಎಂಟು ಇರುತ್ತೆ, ಅದ್ರ ಜೊತೆ ಹನ್ನೆರಡು ಇರುತ್ತೆ. ಅದು ಮೂರನೇ ಮನೆ ಬಹಳ ಇಂಪಾರ್ಟೆಂಟು. ಯಾವುದಕ್ಕೆ? ಲಿಟಿಗೇಷನ್ಗೆ. ಆದರೆ ನಮಗೆ ಯೋಗ ಪಡ್ಕೋಬೇಕು ಅಂದರೆ ನಾಲ್ಕನೇ ಮನೆ ಇಂಪಾರ್ಟೆಂಟ್. ಇದು ನಮ್ಮ ಜಾತಕ ಹೇಳ್ತಕ್ಕಂಥದ್ದು. ಸೊ ಜೀವನದಲ್ಲಿ ದುಡ್ಡು ಈಗ ಜಾತಕದಲ್ಲಿ ಫೋರ್ತ್ ಹೌಸ್ ಮೀಡಿಯಮ್ ಕೊಟ್ಟಿದ್ದಾರೆ, ದುಡ್ಡಿಗೆ ನಾರ್ಮಲ್ ಹಣ ಬರುತ್ತೆ ಅಂತ. ಈ ನಾಲ್ಕನೇ ಮನೆ ಏನಾರು ಸ್ಟ್ರಾಂಗ್ ಇದ್ದು ಹನ್ನೊಂದು ಎರಡನೇ ಮನೆ ತುಂಬ ದುಡ್ಡಿನ ಕಾಂಬಿನೇಷನ್ ಏನಾದರೂ ಬಂದರೆ ಎಷ್ಟೋ ಮನೆಗಳನ್ನ ಬಾಡಿಗೆ ಕೊಡ್ತಾರಲ್ಲ, ಅದರಿಂದ ಬರ್ತಕ್ಕಂಥ ಯೋಗ ಅಂತ ಹೇಳಿದ್ದಾರೆ. ಅದರಿಂದ ನಮಗೆ ದುಡ್ಡು ಕಾಸೆಲ್ಲ ಬರ್ತಕ್ಕಂಥದ್ದು. ಅದ್ರ ಜೊತೆ ಕುತ್ಕೋಬೇಕು ನಾಲ್ಕನೇ ಮನೆ ಜೊತೆ. ಅವಾಗ ನೋಡಿ ಹೆಚ್ಚೆಚ್ಚು ಹಣ ದುಡಿಯೋಕೆ ಹೋದರೆ ನಾರ್ಮಲಾಗಿ ಬರುತ್ತೆ ಫೋರ್ತ್ ಹೌಸು. ಆಲ್ರೆಡಿ ಬಾಡಿಗೆ ಬಿಟ್ಟಿದ್ರೆ ಹೆಚ್ಚೆಚ್ಚು ಬರುತ್ತೆ. ಅಥವಾ ಸುಮಾರು ಮಾಡಿಟ್ಟಿದ್ದಾರೆ, ಅಯ್ಯೋ ಅಷ್ಟು ಮನೆ ಇದ್ದಾವೆ, ಇವ್ರು ಇಷ್ಟು ಮನೆ ಇದ್ದಾವೆ ಅಂತಾರೆ, ಫೋರ್ತ್ ಹೌಸೇ. ಅದ್ರ ಜೊತೆ ದುಡ್ಡಿನ ಕಾಂಬಿನೇಷನ್ ಇತ್ತಾ, ಮತ್ತು ಮಾರೋ ಕಾಂಬಿನೇಷನ್ ಯಾವಾಗ ಬರುತ್ತೆ, ಹೆಚ್ಚೆಚ್ಚು ದುಡ್ಡು. ಸೊ ಈ ರೀತಿ ಈ ಫೋರ್ತ್ ಹೌಸು ಯೋಗ ಕೊಡುತ್ತೆ. ಹಾಗೆ ವೆಹಿಕಲ್ಗೂ ಇದೇ ಯೋಗ. ಒಳ್ಳೆ ಕಾರ್ ಬೈ ಮಾಡ್ತೀವಿ ನಾಲ್ಕನೇ ಮನೆ, ಒಳ್ಳೆ ಬೈಕ್ ಬೈ ಮಾಡ್ತೀವಿ ನಾಲ್ಕನೇ ಮನೆ, ಅದ್ರ ಜೊತೆ ಹನ್ನೊಂದು ಬರಬೇಕು. ಸೂಪರ್ ಯೋಗ ಕೊಡ್ತಕ್ಕಂಥದ್ದು. ಸಾಕಷ್ಟು ಗ್ರಹಗಳಲ್ಲಿ ಯಾವಾಗ ಈ ಕಾಂಬಿನೇಷನ್ ರನ್ ಆಗುತ್ತೆ, ನಾಲ್ಕನೇ ಮನೆ ಬರುತ್ತೆ, ನೀವು ಅಂದ್ಕೊಂಡಂಗೆ ಕಾರ್ ತೊಗೋತೀರಾ, ಅಂದ್ಕೊಂಡಂಗೆ ಬೈಕ್ ತೊಗೋತೀರಾ, ಅಂದ್ಕೊಂಡಂಗೆ ಮನೆ ತೊಗೋತೀರಾ, ಅಂದ್ಕೊಂಡಂಗೆ ಸೈಟ್ ತೊಗೋತೀರಾ. ಆದರೆ ಕ್ಲಿಯರ್ ಕಾಂಬಿನೇಷನ್ ಇರಬೇಕು. ನಾಲ್ಕನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೊಂದನೇ ಮನೆ, ಹನ್ನೆರಡನೇ ಮನೆ ಇವೆಲ್ಲ ಸಪೋರ್ಟ್ ಮಾಡಬೇಕು ದಶಾಭುಕ್ತಿಗಳಲ್ಲಿ. ಸಪೋರ್ಟ್ ಇಲ್ಲ, ಮೂರನೇ ಮನೆ ಬಂತು ಅಂದರೆ ಹೊಡೆತ. ನೀವು ಹೇಳಿದ್ದೆಲ್ಲ ಇದೆ ಸರ್, ನಾಲ್ಕನೇ ಮನೆ ದಶಾಭುಕ್ತಿನೇ ನಡೀತಾ ಇದೆ, ಆದರೆ ಸ್ವಲ್ಪ ಸಮಸ್ಯೆ. ಏನಕ್ಕೆ ಸಮಸ್ಯೆ ಅಂದರೆ ನೆಗೆಟಿವ್ ಹೌಸ್.
Negative house, third house ಪೆಟ್ಟು ಬೀಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಫೋರ್ತ್ ಹೌಸ್ ಯಾರಿಗಿರುತ್ತೆ? ಲಕ್ಸುರಿ ಮನೆ ಬರ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಓಕೆ, ಈ ನಾಲ್ಕನೇ ಮನೆ ಬಗ್ಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.